ಸೊ ನೀವು ಮೊದಲೇ ಬಾರಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ, ಹಾಯ್, ನಾನು ರೂಪಾ ಹಾಗೂ ನೀವು ನೋಡ್ತಾ ಇದ್ದೀರಾ ನಮ್ಮ ಕನ್ನಡ ಚಾನಲ್ ಆದ Smaya Kalike. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಟ್ಯಾಪ್ ಮಾಡೋದನ್ನು ಮರಿಬೇಡಿ.
ಇವತ್ತಿನ ವಿಡಿಯೋದಲ್ಲಿ ಪಿತೃಪಕ್ಷ ಪೂಜೆಯನ್ನು ಯಾವ ರೀತಿ ಮಾಡೋದು ಅಂತ ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ದಾನ ಕೊಡುವ ಕ್ರಮ ಯಾವುದು, ಯಾವೆಲ್ಲ ತರಕಾರಿಗಳನ್ನು ಕೊಡಬೇಕು, ಎಡೆಯನ್ನು ಇಡಬೇಕು, ಯಾವ ರೀತಿ ಜೋಡಿಸ್ಬೇಕು, ಯಾವ ರೀತಿ ಎಡೆ ಹಾಕಬೇಕು, ಇದರ ಸಂಪೂರ್ಣ ವಿಚಾರನ ತಿಳಿಸ್ತಾ ಇದ್ದೀನಿ. ಯಾರು ಪಿತೃಗಳ ಪೂಜೆನ ಮಾಡಬೇಕು, ಗಂಡು ಮಕ್ಕಳೇ ಮಾಡಬೇಕಾ ಅಥವಾ ಹೆಣ್ಮಕ್ಳು ಮಾಡ್ಬೋದಾ ಅಂತಂದರೆ, ಯಾರಿಗೆ ಗಂಡು ಮಕ್ಕಳು ಇರೋದಿಲ್ವೋ ಅಂಥ ಮನೆಯಲ್ಲಿ ಹೆಣ್ಮಕ್ಳು ಕೂಡ ಮಾಡ್ಬೋದು. ಆದರೆ ಅವರು ಮದುವೆ ಆಗಿ ಹೋಗಿರ್ತಾರೆ ಅಂದರೆ ಕೊಟ್ಟ ಹೆಣ್ಣು ಕುಲು ಕೊರಗೆ ಅಂತ ಹೇಳ್ತಾರಲ್ವ, ಹಾಗಾಗಿ ಕೆಲವೊಂದು ವಿಚಾರಗಳನ್ನು ಶಾಸ್ತ್ರಗಳಲ್ಲಿ ಒಪ್ಪೋದಿಲ್ಲ. ಆದರೂ ಕೂಡ ತಂದೆ ತಾಯಿ ಪೂಜೆ ಮಾಡೋದಕ್ಕೆ ಗಂಡು ಮಕ್ಕಳಾದ್ರೇನು ಹೆಣ್ಮಕ್ಳಾದ್ರೇನು ಅಂತ ಹೇಳಿ ಎಲ್ಲರೂ ಕೂಡ ಮಾಡ್ತಾರೆ. ಹಾಗಾಗಿ ಅವ್ರು ಹೋಗಿರುವ ಮನೆಯಲ್ಲಿ ಅವಕಾಶ ಇದ್ದರೆ ಮಾತ್ರ ಖಂಡಿತವಾಗ್ಲೂ ಮಾಡ್ಬೋದು. ಮೊದಲು ನಾವು ಯಾವ ದಿನ ಪೂಜೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವೋ ಆ ದಿನ ಬೆಳಗ್ಗೆ ಬೇಗ ಎದ್ಬಿಟ್ಟು ಮನೆಯೆಲ್ಲ ನಾವು ಕ್ಲೀನ್ ಮಾಡ್ಕೋಬೇಕು, ಅಂದರೆ ಗುಡಿಸಿ ಸಾರಿಸ್ಕೋಬೇಕು. ಆದರೆ ಯಾವುದೇ ಕಾರಣಕ್ಕೂ ಹೊಸ್ಲಿಗೆ ರಂಗೋಲಿ ಹಾಕೋದೇ ಆಗಿರ್ಬೋದು, ಅರಿಶಿನ ಕುಂಕುಮ ಇಡೋದೇ ಆಗಿರ್ಬೋದು, ಇದನ್ನೆಲ್ಲ ಮಾಡಬಾರ್ದು. ದೇವ್ರ ಮನೆ ಏನಾದರೂ ಇತ್ತು ಅಂತಂದರೆ ಆ ದಿನ ದೇವ್ರ ಮನೆ ಬಾಗಿಲನ್ನು ಹಾಕಬೇಕು. ಕೆಲವರು ಅವತ್ತು ಕೂಡ ಪೂಜೆ ಸಾಮಾನುಗಳನ್ನ ತೊಳೆದ್ಬಿಟ್ಟು ದೇವ್ರ ದೀಪನ ಹಚ್ಚಿರ್ತಾರೆ. ಆದರೆ ದೇವ್ರ ದೀಪ ಹಚ್ಚಿದ್ರೂ ಕೂಡ ದೇವ್ರ ಮನೆ ಬಾಗಿಲನ್ನು ಹಾಕ್ಬಿಡಿ. ಮತ್ತು ಯಾರು ಪೂಜೆ ಮಾಡಬೇಕು ಅಂತ ಅಂದ್ಕೊಂಡಿರ್ತಾರೋ, ಅಂದರೆ ಮನೆಯಲ್ಲಿ ಹಿರಿ ಮಗ ಆಗಿರ್ಬೋದು ಅಥವಾ ಕಿರಿ ಮಗನೇ ಆಗಿರ್ಬೋದು, ಗಂಡ್ಮಕ್ಳು ಈ ಕಾರ್ಯನ ಮಾಡ್ತಾರೆ. ದರ್ಪಣ ಬಿಡುವಂಥ ಪದ್ಧತಿ ಕೆಲವ್ರ ಮನೆಯಲ್ಲಿ ಇರುತ್ತೆ, ಕೆಲವ್ರ ಮನೆಯಲ್ಲಿ ಇರೋದಿಲ್ಲ. ಆದರೆ ಈಗಿಂದ ರೂಢಿ ಮಾಡಿಕೊಂಡ್ರೂ ಯಾವುದೇ ರೀತಿ ತಪ್ಪಿಲ್ಲ. ಶಾಸ್ತ್ರದ ಪ್ರಕಾರ ಇದೇ ಸರಿಯಾದ ಪದ್ಧತಿ ಅಂತಲೂ ಕೂಡ ಹೇಳ್ತಾರೆ. ಶಾಸ್ತ್ರದ ಪ್ರಕಾರ ಇದೆಲ್ಲ ಇರೋದ್ರಿಂದ ಮಾಡಿದ್ರೂ ಕೂಡ ಏನೂ ತಪ್ಪಿಲ್ಲ. ಅದಕ್ಕೋಸ್ಕರ ಈ ವರ್ಷದಿಂದ ಮಾಡೋ ಅಂಥವ್ರು ಈ ರೀತಿ ಮಾಡ್ಕೋಬೋದು. ಹಾಗಾಗಿ ಆ ದಿನ ಬೆಳಗ್ಗೆನೆ ದರ್ಪಣವನ್ನು ಬಿಡಬೇಕು. ಇಲ್ಲ ಮನೆಗೆ ಪುರೋಹಿತರನ್ನು ಕರೆಸ್ಬಿಟ್ಟು ದರ್ಪಣವನ್ನು ಬಿಡಿಸ್ತಾರೆ, ಪಿಂಡ ಪ್ರದಾನವನ್ನು ಮಾಡ್ತಾರೆ. ಪ್ರತಿ ವರ್ಷ ಮಾಡಬೇಕಾ ಅಂತ ಅಂದರೆ ಅದು ಅವ್ರವ್ರಿಗೆ ಇಷ್ಟಕ್ಕೆ ಬಿಟ್ಟದ್ದು. ಆದರೆ ದೇವಸ್ಥಾನದಲ್ಲಿ ಕೂಡ ದರ್ಪಣವನ್ನು ಬಿಡಿಸ್ಬೋದು. ಪುರೋಹಿತರನ್ನು ಮನೆಗೆ ಕರೆಸ್ಬಿಟ್ಟು ಅವರನ್ನು ದರ್ಪಣ ಬಿಡಿಸೋದಕ್ಕಾಗಲ್ಲ ಅಂತ ಅನ್ನೋರು ದೇವಸ್ಥಾನದಲ್ಲೇ ಒಂದು 2 ದಿನ ಅಥವಾ 3 ದಿನ ಮುಂಚೆನೇ ಹೋಗ್ಬಿಟ್ಟು ಯಾವ ತಾರೀಕಿನಲ್ಲಿ ನಾವು ಪಿತೃಗಳ ಪೂಜೆನ ಇಟ್ಕೊಂಡಿರ್ತೀವಿ ಅಂತ ಮಾತಾಡಿಕೊಂಡು ಬಂದರೆ ಅವರು ಇಷ್ಟು ಗಂಟೆಗೆ ಬನ್ನಿ ಅಂತ ಹೇಳ್ತಾರೆ. ಆದಷ್ಟು ಬೆಳಗ್ಗೆ ಬೇಗ ಮಾಡೋದು ತುಂಬಾ ಒಳ್ಳೆಯದು. ಯಾಕೆಂದರೆ ಪೂಜೆ ಮಾಡುವಂಥ ವ್ಯಕ್ತಿ ಆ ದಿನ ಉಪವಾಸ ಇರಬೇಕಾಗುತ್ತೆ. ಪೂಜೆ ಎಲ್ಲ ಆಗಿ ಮನೆಯಲ್ಲೂ ಕೂಡ ಪೂಜೆ ಮಾಡಿ ಎಡೆನ ಇಟ್ಟು ಎಲ್ಲ ಆಗೋವರೆಗೂ ಉಪವಾಸ ಇರಬೇಕಾಗುತ್ತೆ. ಆ ಕಾರಣಕ್ಕೇ ಬೆಳಗ್ಗೆ ಬೇಗನೆ ಹೋಗ್ಬಿಟ್ಟು ದರ್ಪಣ ಬಿಡೋದು ಒಳ್ಳೆಯದು. ಅದಕ್ಕೆ ಏನೆಲ್ಲ ಸಾಮಗ್ರಿಗಳನ್ನು ತಗೋಬೇಕು ಅಂತ ಅಂದರೆ, ಒಂದು ಕುಂಬಳಕಾಯಿ, ಸಿಹಿ ಕುಂಬಳಕಾಯಿ ಆದರೂ ಸರಿಯೇ ಅಥವಾ ಬೂದು ಕುಂಬಳಕಾಯಿ ಆದ್ರೂ ಸರಿಯೇ, ಎರಡರಲ್ಲಿ ಯಾವುದಾದ್ರೂ ಒಂದು ಕುಂಬಳಕಾಯಿ. ಆ ದಿನ ನಿಮಗೆ ಯಾವ ಕುಂಬಳಕಾಯಿ ಸಿಗುತ್ತೋ ಅದನ್ನೇ ತಗೊಳ್ಳಿ. ಸಣ್ಣದೇ ಕುಂಬಳಕಾಯಿ ಆದ್ರೂ ಸರಿಯೇ. ಕುಂಬಳಕಾಯಿನ ಕೊಡೋದ್ರಿಂದ ಮನೆಯಲ್ಲಿ ಯಾವುದೇ ಜಾತಕದಲ್ಲಿ ಅಪಮೃತ್ಯು ಯೋಗ ಇದ್ದರೆ ಅದು ಖಂಡಿತ ನಿವಾರಣೆ ಆಗಿಬಿಡುತ್ತೆ. ಇನ್ನು ಉಪ್ಪು, ಇದನ್ನು ಕೊಡೋದ್ರಿಂದ ಋಣಬಾಧೆ ನಿವಾರಣೆ ಆಗಿಬಿಡುತ್ತೆ. ಅಂದರೆ ಒಂದು ಪ್ಯಾಕೆಟ್ ಪೂರ್ತಿ ಕಲ್ಲುಪ್ಪನ್ನು ಕೊಡಬೇಕಾಗುತ್ತೆ. ಸೌತೆಕಾಯಿ, ಬಾಳೆಕಾಯಿ ಕೊಡೋದ್ರಿಂದ ದೃಷ್ಟಿದೋಷ ನಿವಾರಣೆ ಆಗುತ್ತೆ. ಹಾಗಾಗಿ ಕುಂಬಳಕಾಯಿ, ಬಾಳೆಕಾಯಿ, ಸೌತೆಕಾಯಿ ಅದ್ರ ಜೊತೆಗೆ ಇನ್ನೂ 2 ತರಕಾರಿನ ಸೇರಿಸ್ಕೊಳ್ಳಿ. ನಲ್ಲಿ 5 ತರಕಾರಿಗಳನ್ನು ಕೊಡಬೇಕಾಗುತ್ತೆ. ಅದರಲ್ಲಿ ಕುಂಬಳಕಾಯಿ, ಬಾಳೆಕಾಯಿ, ಸೌತೆಕಾಯಿ ಈ 3 ತರಕಾರಿಗಳು ಕಂಪಲ್ಸರಿ ಇರಲೇಬೇಕು. ಇನ್ನು 2 ತರಕಾರಿ ಯಾವುದಾದ್ರೂ ಸರಿ ನೀವು ಕೊಡ್ಬೋದು. ಇನ್ನು ಅಕ್ಕಿ, ಬೇಳೆ, ಉಪ್ಪು, ಖಾರದ ಪುಡಿ, ಎಲೆ, ಅಡಿಕೆ, ಬಾಳೆಹಣ್ಣು, ಒಂದು ಪೂರ್ಣ ಫಲ ಅಂದರೆ ತೆಂಗಿನಕಾಯನ್ನು ಕೊಡಲೇಬೇಕು. ಆನಂತರ ಅದ್ರ ಮೇಲೆ ದಕ್ಷಿಣೆಯನ್ನು ಇಟ್ಬಿಟ್ಟು ಕೊಡಲೇಬೇಕು. ನಿಮ್ಮ ನಿಮ್ಮ ಶಕ್ತಿಗೆ ಅನುಸಾರ 51 ರೂಪಾಯಿ, 101 ರೂಪಾಯಿ, 201 ಈ ಥರ ಕೂಡ ಕೊಡ್ಬೋದು. ದಕ್ಷಿಣೆಯನ್ನು ಇಟ್ಬಿಟ್ಟು ಅವ್ರಿಗೆ ಕೊಡಬೇಕು. ದರ್ಪಣ ಬಿಡೋ ಅಂಥವ್ರು ಕಪ್ಪು ಎಳ್ಳನ್ನು ಕೂಡ ಜೊತೆಗೆ ತೊಗೊಂಡೋಗ್ಬೇಕಾಗುತ್ತೆ. ಒಂದು ಊಟದ ಎಲೆ ಕೂಡ ಕೊಡಬೇಕು. ಆದರೆ ಪೇಪರ್ ಎಲೆ ಮಾತ್ರ ಕೊಡಬೇಡಿ. ಮುದುಕದ ಎಲೆ, ಇಸ್ತ್ರಿ ಎಲೆ, ಬಾಳೆ ಎಲೆ ಈ ಥರ ಮೂರಲ್ಲಿ ಯಾವುದಾದ್ರೂ ಸರಿ ಇದನ್ನು ತೊಗೊಂಡೋಗಿ ಕೊಡಬೇಕು. ನೀವಿರೋವಂಥ ಜಾಗದಲ್ಲಿ ಸಿಗಲ್ಲ ಅಂತ ಹೇಳಿ ನೀವು ಕೊಡದೇ ಇದ್ದರೂ ಪರವಾಗಿಲ್ಲ, ಪೇಪರ್ ಎಲೆನ ಕೊಡಬೇಡಿ. ಬಾಳೆ ಎಲೆ ಅಂತೂ ಎಲ್ರಿಗೂ ಕೂಡ ಸಿಗುತ್ತೆ. ಈ ಥರ ಊಟದ ಎಲೆ ಮೇಲೆ ಅದ್ರ ಮೇಲೆ ಇಟ್ಟು ಕೊಡ್ಬೋದು. ಒಂದು ಬ್ಯಾಗ್ನಲ್ಲಿ ಅದನ್ನೆಲ್ಲ ಇಟ್ಕೊಳ್ಳಿ. ಒಂದು ತಟ್ಟೆನೂ ಕೂಡ ತೊಗೊಂಡೋಗಿ ದೇವಸ್ಥಾನಕ್ಕೆ, ದೇವಸ್ಥಾನದಲ್ಲಿ ಇದನ್ನೆಲ್ಲ ತಟ್ಟೆನಲ್ಲಿ ಜೋಡಿಸ್ಕೊಂಡು ಆ ನಂತರ ಅವ್ರಿಗೆ ಕೊಟ್ಟು ಅವರಿಂದ ಆಶೀರ್ವಾದವನ್ನು ತಗೋಬೇಕು. ಇನ್ನು ದರ್ಪಣ ಬಿಡುವಂಥವ್ರಾದರೆ ಇದನ್ನೆಲ್ಲ ಬ್ಯಾಗ್ನಲ್ಲಿ ತೊಗೊಂಡೋಗ್ಬೇಕು. ಅಲ್ಲಿ ನೀವು ಬಿಳಿ ಬಟ್ಟೆನ ಹಾಕ್ಕೊಂಡು ಹೋಗಬೇಕು. ಬಿಳಿ ಪಂಚೆ, ಬಿಳಿ ಶರ್ಟು, ಟವೆಲು ಕೂಡ. ಅವ್ರು ಹೇಳ್ತಾರೆ ನಾವು ಯಾವ ರೀತಿ ಕೂತ್ಕೋಬೇಕು, ಯಾವ ರೀತಿ ಮಾಡಬೇಕು ಅಂತ. ಅಲ್ಲಿ ಹೋದ್ಮೇಲೆ ಅವರು ಎಳ್ಳು ನೀರನ್ನು ನಿಮ್ಮ ಕೈಯಲ್ಲೇ ಬಿಡಿಸ್ತಾರೆ. 3 ತಲೆಮಾರುಗಳ ಹೆಸರನ್ನು ಹೇಳಿ ಅವರು ದರ್ಪಣವನ್ನು ಬಿಡ್ತಾರೆ. ಅಪ್ಪ, ತಾತ, ಮುತ್ತಾತ, ಹೀಗೆ 3 ತಲೆಮಾರುಗಳ ಹೆಸರನ್ನು ಹೇಳ್ತಾ ಅಲ್ಲಿ ದರ್ಪಣವನ್ನು ಬಿಡಿಸ್ತಾರೆ. ಹಾಗಾಗಿ ನಮ್ಮ ಪೂರ್ವಜರಿಗೂ ಕೂಡ ನಾವು ಮಾಡುವಂಥ ಕಾರ್ಯ ಸಲ್ಲುತ್ತೆ. ಹಾಗಾಗಿ ದರ್ಪಣ ಬಿಡೋದು ತುಂಬಾ ಮುಖ್ಯ. ನಾವೇನೇ ರುಚಿ ರುಚಿಯಾಗಿ ಮಾಡಿ ಅವ್ರಿಗೆ ಅಡುಗೆ ಮಾಡಿ ಫೋಟೋ ಮುಂದೆ ಇಟ್ಟು ನಾವು ಪೂಜೆ ಮಾಡಿದ್ರೂ ಕೂಡ ನಾವು ಇಲ್ಲಿ ಏನು ದರ್ಪಣ ಬಿಡ್ತೀವಿ, ಎಳ್ಳು ನೀರನ್ನು ಅದೇ ಅವ್ರಿಗೆ ಹೋಗಿ ಸಲ್ಲೋ ಅಂಥದ್ದು.
ವರ್ಷ ಪೂರ್ತಿ ಅದೇ ಅವ್ರಿಗೆ ಊಟ. ದರ್ಪಣ ಬಿಡೋದೇ ಒಳ್ಳೆಯದು, ತುಂಬಾ ಸುಲಭ. ಮತ್ತು ನಮಗೆ ಪದ್ಧತಿ ಇಲ್ಲ, ನಾವು ಮಾಡಿದ್ರೆ ಏನಾದರೂ ತೊಂದರೆ ಆಗುತ್ತಾ ಅಂತ ತಿಳ್ಕೊಳ್ಳೋಕೆ ಹೋಗಬೇಡಿ. ಹೆಣ್ಮಕ್ಳೇ ಈ ಕಾರ್ಯನ ಮಾಡಬೇಕಾಗುತ್ತೆ. ತುಂಬ ಜನ ಪುರೋಹಿತರನ್ನ ಕರೆಸ್ಬಿಟ್ಟು ಮನೆಯಲ್ಲಿ ದರ್ಪಣವನ್ನು ಬಿಡಿಸ್ತಾರೆ. ಅವರು ಬಂದು ಮನೇಲಿ ದರ್ಪಣವನ್ನು ಬಿಟ್ಟು ಆ ಕಳಶದ ನೀರನ್ನು ಮನೆಗೆಲ್ಲ ಪ್ರೋಕ್ಷಣೆ ಮಾಡಿ ತಂದಿರುವಂಥ ತರಕಾರಿ ಅಡುಗೆ ಸಾಮಾನಿಗೆಲ್ಲ ಪ್ರೋಕ್ಷಣೆ ಮಾಡಿ ಹೋದ್ಮೇಲೆ ಅಡುಗೆ ಕೆಲಸನ ಶುರು ಮಾಡ್ತಾರೆ. ಅವರವರ ಶಕ್ತಿಗೆ ಅನುಸಾರ ಮನೆಗೆ ಕರೆಸಿದ್ರೂ ಪರವಾಗಿಲ್ಲ, ಅಥವಾ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ದರ್ಪಣ ಬಿಟ್ಟರೂ ಪರವಾಗಿಲ್ಲ. ಇದು ಒಳ್ಳೆಯ ಪದ್ಧತಿನೇ. ಅಲ್ಲಿಂದ ಬಂದ ನಂತರ ನಾವು ಅಡುಗೆ ಕೆಲಸನ ಶುರು ಮಾಡಬೇಕಾಗುತ್ತೆ. ಆಮೇಲೆ ಗಂಗೆ ಪೂಜೆ ಮಾಡಿ ನೀರನ್ನು ತಗೋಬೇಕು. ಆನಂತರ ಅಡುಗೆ ಕೆಲಸನ ಶುರು ಮಾಡಬೇಕು. ಗಂಗೆ ಪೂಜೆ ಮಾಡಿಬಿಟ್ಟು ಅಡುಗೆ ಮಾಡೋದಕ್ಕೆ ಅಂತ ಮಡಿ ನೀರನ್ನು ತಗೋಬೇಕು. ನಿಮ್ಮ ಮನೆಯಲ್ಲಿರುವ ಸ್ಟೌಗಳಿಗೂ ಕೂಡ ಪೂಜೆ ಮಾಡಬೇಕು. ಏಕೆಂದರೆ ಇದು ಪಿತೃಗಳಿಗೆ ಅಡುಗೆ ಮಾಡ್ತಿದ್ದೀವಿ ಅಲ್ವಾ, ತುಂಬಾ ಭಯ ಭಕ್ತಿ ಮಡಿಯಿಂದಲೇ ಅಡುಗೆನ ಮಾಡಬೇಕಾಗುತ್ತೆ. ನಮ್ಮ ಕಡೆ ಎಲ್ಲ ಅಡುಗೆ ಮಾಡುವಾಗ ಯಾರ ಹತ್ರ ಕೂಡ ಮಾತಾಡೋದಿಲ್ಲ. ಏಕೆಂದರೆ ಅಕಸ್ಮಾತಾಗಿ ಮಾತಾಡುವಾಗ ಎಂಜಲು ಆರುತ್ತೆ ಅಂತ ಹೇಳಿ ಅದಕ್ಕೋಸ್ಕರ ತುಂಬಾ ಮಡಿಯಿಂದಲೇ ಅಡುಗೆನ ಮಾಡಬೇಕಾಗುತ್ತೆ. ಸಾಮಾನ್ಯವಾಗಿ ಸಿಹಿ ಅಡುಗೆನ ಮಾಡುವಂಥದ್ದು. ಆದರೆ ಕೆಲವರು ಅವ್ರು ಇಷ್ಟಪಟ್ಟು ತಿಂತಾಯಿದ್ರು ಅಂತ ಹೇಳಿ ನಾನ್ ವೆಜ್ ಅಡುಗೆ ಕೂಡ ಮಾಡಿರ್ತಾರೆ. ಮತ್ತು ಅವರು ಏನೆಲ್ಲ ತುಂಬಾ ಇಷ್ಟಪಟ್ಟು ತಿಂತಿರ್ತಾರೋ ಆ ತಿಂಡಿಗಳನ್ನು ಕೂಡ ಸಾಧ್ಯವಾದರೆ ಮನೆಯಲ್ಲಿ ಮಾಡ್ತಾರೆ, ಇಲ್ಲ ಅಂದರೆ ಅಂಗಡಿಯಿಂದ ಕೂಡ ತೊಗೊಂಡು ಬಂದುಬಿಟ್ಟು ಇಡ್ತಾರೆ. ಅವರವರ ಅನುಕೂಲ ಹೇಗಿರುತ್ತೋ ಆ ರೀತಿ ಮಾಡ್ಬೋದು. ಅಡುಗೆ ಕೂಡ ಅಷ್ಟೇ, ವೆಜ್ ಅಥವಾ ನಾನ್ ವೆಜ್ ಯಾವುದಾದ್ರೂ ಸರಿ ಮಾಡ್ಬೋದು. ಅವರವರ ಮನೆ ಪದ್ಧತಿ ಯಾವ ರೀತಿ ಇರುತ್ತೆ, ನಮ್ಮ ಹಿರಿಯರು ಯಾವ ರೀತಿ ನಡ್ಸ್ಕೊಂಡು ಬಂದಿರ್ತಾರೋ ಆ ರೀತಿ ಮಾಡಲೇಬೇಕು. ಏಕೆಂದರೆ ಕೆಲವೊಂದು ವಿಚಾರದಲ್ಲಿ ಬದಲಾವಣೆಗಳನ್ನು ಮಾಡಿಕೊಂಡ್ರೆ ಮನೆಯಲ್ಲಿ ಒಪ್ಕೊತಾರೆ, ಆದರೆ ಈ ರೀತಿ ಊಟ ತಿಂಡಿ ವಿಚಾರದಲ್ಲಿ ಒಪ್ಕೊಳ್ಳೋದಿಲ್ಲ. ಹಾಗಾಗಿ ಆ ಅಡುಗೆ ವಿಚಾರದಲ್ಲಿ ಯಾವ ರೀತಿ ಪದ್ಧತಿ ಇರುತ್ತೆ ಅದನ್ನೇ ಮಾಡ್ಬೋದು. ಅವ್ರಿಗೆ ಅಂತ ಎಡೆಗೆ ಮಾಡಿರೋದನ್ನು ಯಾವುದೇ ಕಾರಣಕ್ಕೂ ನಾವು ರುಚಿ ನೋಡಬಾರ್ದು. ಉಪ್ಪು ಖಾರ ಸರಿ ಇದೆಯಾ ಅಂತ ಪ್ರತಿದಿನ ಮಾಡುವಾಗ ಅಡುಗೆ ಏನು ಹೆಚ್ಚು ಕಮ್ಮಿ ಆಗಿರುತ್ತೆ ಅಂತ ನಾವು ರುಚಿನ ನೋಡ್ತೀವಿ. ಹಾಗಾಗಿ ಆ ದಿನ ಅಡುಗೆ ಮಾಡುವಾಗ ಮಾತ್ರ ಯಾವುದೇ ಕಾರಣಕ್ಕೂ ರುಚಿಯನ್ನು ನೋಡ್ದೇ ಹಾಗೆಯೇ ಅಡುಗೆ ಮಾಡಬೇಕು. ಈ ರೀತಿ ಹಿರಿಯರ ಪೂಜೆ ಮಾಡುವಾಗ ಕಳಶವನ್ನು ಇಡಲೇಬೇಕಾ ಅಂತ ಅಂದರೆ ಮುತ್ತೈದೆ ಹೆಂಗಸು ಹೋಗಿದ್ರೆ ಮಾತ್ರ ಕಳಶವನ್ನು ಇಡಬೇಕು, ಇಲ್ಲ ಅಂದರೆ ಏನೂ ಇಲ್ಲ. ಅವರು ಉಪಯೋಗಿಸಿದಂಥ ಬಟ್ಟೆಗಳನ್ನು ಅದರಲ್ಲಿ ಕೆಲವರು ಹಳೆ ಬಟ್ಟೆಗಳನ್ನು ಇಡ್ತಾರೆ, ಇನ್ನು ಕೆಲವರು ಹೊಸ ಬಟ್ಟೆಗಳನ್ನು ತಂದಿಟ್ಟು ಪೂಜೆ ಮಾಡಿ ಆ ನಂತರ ಅದನ್ನು ಮನೆಯವರು ಉಪಯೋಗಿಸ್ತಾರೆ. ಇದು ಕೂಡ ನಿಮ್ಮ ಮನೆಯಲ್ಲಿ ಯಾವ ರೀತಿ ಪದ್ಧತಿ ಇದೆಯೋ ಅದನ್ನು ನೀವು ಮಾಡ್ಕೋಬೋದು.
ಆದರೆ ನಾವೇನು ಮಾಡ್ತೀವಿ ಅಂದರೆ, ನಾವು ಪೂಜೆ ಮಾಡಿಟ್ಟಿರುವಂಥ ವಸ್ತ್ರವನ್ನು ಅದನ್ನು ನಾವು ದಾನ ಮಾಡ್ತೀವಿ. ನಮ್ಮನೆ ಪದ್ಧತಿ ಈ ರೀತಿ ಇದೆ. ಕೆಲವರು ಮನೆಯಲ್ಲಿ ಹೆಣ್ಮಕ್ಳು ಗೌರಿ ಹಬ್ಬದ ದಿನ ಬರೋದಿಲ್ಲ ಅಂಥವರು ಈ ಹಿರಿಯರ ಪೂಜೆ ತಪ್ಪದೇ ಅವರು ಬರ್ತಾರೆ ಅಂತ ಹೇಳಿಬಿಟ್ಟು ಆಗ ಆ ಸಮಯದಲ್ಲೂ ಕೂಡ ನಾವು ಸೀರೆಯಿಂದ ಎಲ್ಲನೂ ಕೂಡ ತಾಂಬೂಲ ಥರ ಕೊಡ್ಬೋದು. ಇದು ಕೂಡ ಒಳ್ಳೆಯದೇ, ಯಾವುದೇ ರೀತಿ ತಪ್ಪಿಲ್ಲ. ಇನ್ನು ಚಿಕ್ಕ ಚಿಕ್ಕ ಮಕ್ಕಳು ಚಿಕ್ಕ ವಯಸ್ಸಿನಲ್ಲೇ ಗಂಡು ಮಕ್ಕಳೇ ಆಗಿರಲಿ ಅಥವಾ ಹೆಣ್ಮಕ್ಳೇ ಆಗಿರಲಿ ತೀರಿ ಹೋಗಿದ್ರೆ ನಿಮ್ಮ ಮನೆಗಳಲ್ಲಿ ಪಿತೃಪಕ್ಷ ಆಚರಣೆ ಮಾಡ್ತಿದ್ದೀರಾ ಅಂತ ಅಂದರೆ ಅವರು ಕೂಡ ಅಷ್ಟೇ ಪುಟ್ಟ ಪುಟ್ಟ ಮಕ್ಕಳಿಗೆ ಮನೆಗೆ ಬಂದಾಗ ದೊಡ್ಡವ್ರ ಜೊತೆ ಅಂತ ಮಕ್ಕಳು ಬಂದಾಗ ಆವಾಗ ಅವ್ರಿಗೂ ಕೂಡ ಏನಾದರೂ ವಸ್ತುಗಳನ್ನು ನೀವು ಆ ದಿನ ಏನಾದರೂ ಕೊಡಿಸ್ಬೇಕಾಗತ್ತೆ. ಈ ಥರ ಪಿತೃಪೂಜೆ ಮಾಡೋ ದಿನ ದಾನ ಮಾಡೋದ್ರಿಂದ ಕೂಡ ತುಂಬಾ ಮಹತ್ವ ಇದೆ. ಹಾಗಾಗಿ ಆವತ್ತಿನ ದಿನ ನಿಮ್ಮ ಶಕ್ತಿಗೆ ಅನುಸಾರ ಒಬ್ಬರಿಗೆ ಅಥವಾ ಇಬ್ರಿಗಾದ್ರೂ ಈ ರೀತಿ ವಸ್ತ್ರದಾನ ಅಥವಾ ಅನ್ನದಾನ ಮಾಡೋದು ತುಂಬ ಒಳ್ಳೆಯದು. ಆ ದಿನ ಪೂಜೆ ಮಾಡಿ ಒಂದು 4 ಜನಕ್ಕಾದ್ರೂ ನೀವು ಅನ್ನದಾನ ಮಾಡುವಂಥದ್ದು ತುಂಬಾ ಶ್ರೇಷ್ಠ. ಇನ್ನು ಇವಾಗೆಲ್ಲ ಏನು ಮಾಡ್ತಾರೆ, ಅಣ್ಣ ತಮ್ಮನಿಗೆ ಒಬ್ಬರು ಕಂಡ್ರೆ ಒಬ್ರಿಗೆ ಆಗೋದಿಲ್ಲ, ನಾವು ಯಾಕೆ ಅವ್ರ ಮನೆಗೆ ಹೋಗ್ಬಿಟ್ಟು ಮಾಡಬೇಕು, ನಮ್ಮ ಮನೆಯಲ್ಲೇ ನಾವು ಮಾಡ್ತೀವಿ ಅಂತ ಹೇಳಿ. ಆದರೆ ತಂದೆ ಅಥವಾ ತಾಯಿ ಇರೋವರೆಗೂ ಕೂಡ ಒಂದೇ ಕಡೆಯೇ ಈ ಒಂದು ಪೂಜೆ ಮಾಡಬೇಕಾಗುತ್ತೆ. ಹಿರಿ ಮಗ ಇದ್ದರೆ ಅವ್ರ ಮನೆಯಲ್ಲೇ ಒಟ್ಟಿಗೆ ಸೇರಿ ಮಾಡಬೇಕು. ತಂದೆ ತಾಯಿ ಇಬ್ಬರೂ ಇಲ್ಲ ಅಂತ ಅಂದರೆ ಆವಾಗ ಬೇಕಾದರೆ ನೀವು ಅವರವರ ಮನೆಯಲ್ಲಿ ಮಾಡ್ಕೋಬೋದು. ವರ್ಷ ಪೂರ್ತಿ ಹಬ್ಬ ಹರಿದಿನಗಳಲ್ಲಿ ನಮ್ಮ ಮನೆಯಲ್ಲಿ ನಾವು ಪೂಜೆನ ಮಾಡಿಕೊಂಡು ನಾವು ಸಂಭ್ರಮ ಪಡ್ತಾ ಇರ್ತೀವಿ. ಈ ರೀತಿ ಹಿರಿಯರ ಪೂಜೆ ಮಾಡುವಾಗ ಎಲ್ಲರೂ ಒಂದೇ ಕಡೆ ಸೇರಿ ಪೂಜೆ ಮಾಡೋದು ತುಂಬ ಒಳ್ಳೆಯದು. ಇದರಿಂದ ಪಿತೃಗಳಿಗೆ ಶಾಂತಿ ಸಿಗುತ್ತೆ. ನನ್ನ ಕುಟುಂಬ ಚೆನ್ನಾಗಿದೆಯಲ್ಲ ಅಂತ ಅವರು ತುಂಬಾ ಖುಷಿ ಪಡ್ತಾರೆ. ಆದರೆ ತುಂಬ ಜನ ಇದನ್ನು ಅರ್ಥ ಮಾಡ್ಕೊಳ್ಳೋದಿಲ್ಲ. ಅವರವರ ಹಠ ವೈಮನಸ್ಸು ಏನಿರುತ್ತೆ ಅದೇ ಅವ್ರಿಗೆ ದೊಡ್ಡದಾಗಿರುತ್ತೆ. ಆದರೆ ಯಾರೂ ಕೂಡ ಇಂಥ ತಪ್ಪನ್ನು ಮಾಡಬೇಡಿ. ತಂದೆ ಅಥವಾ ತಾಯಿ ಇರೋವರೆಗೂ ಒಂದೇ ಕಡೆ ಪೂಜೆ ಮಾಡೋದು ತುಂಬ ಒಳ್ಳೆಯದು. ಎರಡೆರಡು ಕಡೆ ಎಡೆಯನ್ನು ಹಾಕಬಾರ್ದು, ಖಂಡಿತ ಅದು ಸಲ್ಲೋದು ಇಲ್ಲ. ಒಬ್ಬರು ಮಾಡಿದರೆ ಮಾತ್ರನೇ ಸಲ್ಲೋದು. ಇದು ಬೇರೆ ಬೇರೆ ದೋಷಗಳಿಗೂ ಕೂಡ ಕಾರಣ ಆಗುತ್ತೆ. ಯಾಕೆಂದರೆ ಕೆಲವರೆಲ್ಲ ಅನ್ಕೊತಾ ಇರೋದು ಕೇಳಿರ್ತೀವಿ, ನಾವು ಎಷ್ಟೆಲ್ಲ ಪೂಜೆ ಮಾಡಿದ್ರು ನಮಗೆ ಒಳ್ಳೆಯದೇ ಆಗ್ತಾ ಇಲ್ಲ ಅಂತ. ತಿಳಿದೇ ಮಾಡುವಂಥ ಇಂಥ ತಪ್ಪುಗಳಿಂದ ಯಾವುದೇ ರೀತಿ ಫಲಗಳು ಸಿಗೋದೇ ಇಲ್ಲ. ಸುಮ್ಮನೆ ಸಮಯ ಮತ್ತು ದುಡ್ಡು ವೇಸ್ಟ್ ಆಗುತ್ತೆ ಅಷ್ಟೇ. ಇನ್ನು ಏನಾದರೂ ಬೇರೆ ಬೇರೆ ಊರುಗಳಲ್ಲಿ ಬೇರೆ ಬೇರೆ ದೇಶಗಳಲ್ಲಿದ್ದರೆ ಎಲ್ಲರೂ ಕೂಡ ಇಂಥ ದಿನ ಒಟ್ಟಿಗೆ ಸೇರೋದಕ್ಕಾಗಲ್ಲ ಅಂತ ಅಂದಾಗ ಅಂಥವ್ರು ಬೇಕಿದ್ದರೆ ಅವ್ರ ಮನೆಯಲ್ಲಿ ಅವರು ಮಾಡ್ಕೋಬೋದು. ಎಲ್ಲರೂ ಒಂದೇ ಕಡೆ ಇರ್ತಾರೆ, ಆದರೂ ಕೂಡ ಇಂಥ ದಿನ ಒಟ್ಟಿಗೆ ಸೇರಿ ಪೂಜೆ ಮಾಡೋದಿಲ್ಲ ಅಂತ ಅಂದರೆ ಅದು ತಪ್ಪಾಗುತ್ತೆ. ಹಾಗಾಗಿ ಎಲ್ಲರೂ ಕೂಡ ಆಚರಣೆ ಮಾಡೋದಕ್ಕೆ ಪ್ರಯತ್ನ ಮಾಡಿ.
ಇನ್ನು ದಾನವನ್ನು ಕೊಡೋದಕ್ಕೆ ಸೀರೆ ಅಥವಾ ಏನೇನು ನಾವು ತಂದಿಟ್ಕೊಂಡಿರ್ತೀವಲ್ಲ ಅಂಥದ್ದೆಲ್ಲ ಫೋಟೋ ಏನಿಟ್ಟಿರ್ತೀವಿ ಅದರ ಎಡಭಾಗದಲ್ಲಿ ಅದನ್ನೆಲ್ಲ ಜೋಡಿಸ್ಕೋಬೇಕು. ಅವ್ರು ತಿಂತಾ ಇದ್ದಂತಹ ತಿಂಡಿಗಳು, ಹಣ್ಣುಗಳು ಇಂಥದ್ದೆಲ್ಲ ನಾವೇ ಜೋಡಿಸಿ ಅದನ್ನೆಲ್ಲ ಬಲಭಾಗಕ್ಕೆ ಜೋಡಿಸ್ಕೋಬೇಕು. ಫೋಟೋನ ಬಲಭಾಗಕ್ಕೆ ಜೋಡಿಸ್ಕೋಬೇಕು. ನಂತರ ನಾವು ಬಾಳೆ ಎಲೆನ ಹಾಕಿ ಊಟನ ಬಡಿಸ್ಬೇಕಾಗುತ್ತೆ. ಮಾಡಿರುವಂಥ ಎಲ್ಲ ಅಡುಗೆನ ಬಡಿಸ್ಬೇಕು. ಪೂಜೆ ಎಲ್ಲ ಆದಮೇಲೆ ಇನ್ನೊಂದು ಎಲೆಗೆ ಸಪ್ರೇಟಾಗಿ ತೆಗಿಬೇಕು. ನಾವು ಇಟ್ಟಿರುವಂಥ ಊಟನ ಸ್ವಲ್ಪ ಸ್ವಲ್ಪನೇ ತೆಗೆದು ಅದನ್ನು ಕಾಗೆಗೆ ಇಡಬೇಕು. ಅಲ್ಲೂ ಕೂಡ ಮಗನೇ ಮಾಡಬೇಕಾಗತ್ತೆ. ಯಾರು ಬೆಳಗ್ಗೆಯಿಂದ ಇದ್ದು ಉಪವಾಸವಿದ್ದು ದರ್ಪಣವನ್ನು ಬಿಟ್ಟು ಪೂಜೆ ಎಲ್ಲ ಮಾಡಿರ್ತಾರೋ ಅವರು ಆ ಕೆಲಸವನ್ನು ಮಾಡ್ಬೋದು. ಅಣ್ಣ ತಮ್ಮಂದಿರು ಇಬ್ಬರು ಮೂರು ಜನ ಇದ್ದರೆ ಅವರೂ ಕೂಡ ಜೊತೆಗೆ ಸೇರ್ಕೋಬೋದು. ಬೆಳಗ್ಗೆ ದರ್ಪಣ ಬಿಡೋದಕ್ಕೂ ಕೂಡ ಜೊತೆಯಲ್ಲಿ ಹೋಗ್ಬೋದು. ಪೂಜೆಗೆ, ಕಾಗೆಗೆ ಇಡೋದಕ್ಕೆ ಎಲ್ಲದಕ್ಕೂ ಕೂಡ ಜೊತೆಯಲ್ಲಿ ನಿಂತ್ಕೊಂಡು ಎಲ್ಲರೂ ಕೂಡ ಈ ಕೆಲಸವನ್ನು ಮಾಡ್ಬೋದು. ಈ ರೀತಿ ಮಾಡೋದ್ರಿಂದ ಅವರ ಆತ್ಮಕ್ಕೂ ಕೂಡ ಶಾಂತಿ ಸಿಗುತ್ತೆ. ಅವರ ಸಂಪೂರ್ಣ ಆಶೀರ್ವಾದ ಕೂಡ ಎಲ್ಲ ಮಕ್ಕಳ ಮೇಲೂ ಕೂಡ ಇರುತ್ತೆ. ಇನ್ನು ಕಾಗೆ ಬಂದು ನಾವಿಟ್ಟಿರುವಂಥ ಪ್ರಸಾದವನ್ನು ಮುಟ್ಬಿಟ್ಟು ತಿಂದು ಹೋದ್ಮೇಲೆ ಮನೆಯಲ್ಲಿರುವಂಥ ಎಲ್ಲರೂ ಕೂಡ ಊಟ ಮಾಡ್ತಾರೆ. ಇನ್ನು ಉಪವಾಸವಿದ್ದು ಇಷ್ಟೆಲ್ಲ ಮಾಡಿರುವಂಥವ್ರು ಕೂಡ ನಾವು ಫೋಟೋ ಮುಂದೆ ಇಟ್ಟಿರುವ ಎಡೆನ, ಆ ಪ್ರಸಾದವನ್ನು ಅವರೆಲ್ಲರೂ ಕೂಡ ತಗೋಬೋದು. ಇದಿಷ್ಟು ಕೂಡ ಪಿತೃಪಕ್ಷ ಆಚರಣೆಯ ಸಂಪೂರ್ಣ ವಿಧಾನ. ಇನ್ನು ಯಾವಾಗ ಇದನ್ನೆಲ್ಲ ಪೂಜೆ ಮಾಡಬೇಕು ಅಂತಂದರೆ ಮಧ್ಯಾಹ್ನ ಪೂಜೆ ಮಾಡಿದ್ರೆ ಸಂಜೆಗೆ ಎಲ್ಲನೂ ಕೂಡ ವಿಸರ್ಜನೆ ಮಾಡ್ಬೋದು. ಕೆಲವರು ಸಂಜೆ ಮಾಡುವ ಪದ್ಧತಿ ಇರುತ್ತೆ, ಅಂಥವರು ಮಾರನೇ ದಿನ ಬೆಳಗ್ಗೆ ಇದನ್ನು ವಿಸರ್ಜನೆ ಮಾಡ್ತಾರೆ. ಈ ರೀತಿ ನೀವು ಕೂಡ ಪಿತೃಪಕ್ಷದ ಪೂಜೆಯನ್ನು ಮಾಡ್ಕೋಬೋದು. ಶಾಸ್ತ್ರದ ಪ್ರಕಾರ ಇದೇ ಥರನೇ. ಇದಿಷ್ಟು ಕೂಡ ಶಾಸ್ತ್ರದ ಪ್ರಕಾರ ಪಿತೃಪಕ್ಷದ ಪೂಜೆಯನ್ನು ಮಾಡುವಂಥ ಸರಳವಾದ ವಿಧಾನ. ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಏಕೆಂದರೆ ನೀವು ಮಾಡುವ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ ಅಂತ ಹೇಳುತ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು.